ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ. ಶತಶತಮಾನದ ಕತ್ತಲೆ ಕಳೆಯಲು, ಶೋಷಣೆ ಬೆವರನ್ನು ಕಿತ್ತೆಗೆಯಲು ಸದಾವಕಾಶ ಒದಗಿ ಬಂದಿದೆ. ಚುನಾವಣೆ ಈಗ ನಮ್ಮ ಮುಂದಿದೆ. ಯೋಗ್ಯ ವ್ಯಕ್ತಿಯ ಆಯ್ಕೆ ಮಾಡುವ ಅವಕಾಶ ನಮ್ಮ ಕೈಯಲ್ಲಿದೆ. ಯೋಗ್ಯ ವ್ಯಕ್ತಿಯ ಆಯ್ಕೆ ಮಾಡುವ ಅವಕಾಶ ನಮ್ಮ ಕೈಯಲ್ಲಿದೆ. ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ. ದೀನದಲಿತರ ಅಲ್ಪಸಂಖ್ಯಾತರ ಹೆಸರನ್ನು ಬಳಸಿ ಹೆಸರನ್ನು ಏರಿಸುವ, ಓಟು ಕೇಳಲು ನಾಟಕವಾಡುವ ಡೋಂಗಿ ಪಕ್ಷಗಳ ದೂರವಿಡಿ. ಪಕ್ಷದ ರಾಜಕೀಯ ಮರೆತು ಬಿಡಿ, ಸೂಕ್ತ ವ್ಯಕ್ತಿಗೆ ಮತ ನೀಡಿ. ಪಕ್ಷದ ರಾಜಕೀಯ ಮರೆತು ಬಿಡಿ, ಸೂಕ್ತ ವ್ಯಕ್ತಿಗೆ ಮತ ನೀಡಿ. ಬಡವರ ಬದುಕಿಗೆ ಆಸರೆ ನೀಡುವ ವ್ಯಕ್ತಿಯ ನೋಡಿ ಓಟು ಕೊಡಿ. ಬಡವರ ಬದುಕಿಗೆ ಆಸರೆ ನೀಡುವ ವ್ಯಕ್ತಿಯ ನೋಡಿ ಓಟು ಕೊಡಿ. ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ. ರಾಮ ಮಂತ್ರವ ಬಾಯಲ್ಲಿ ಜಪಿಸುತ್ತ, ರಾವಣ ದರ್ಬಾರ ನಡೆಸುತ್ತ, ರಾಜ್ಯವಾಳುವ ಕನಸು ಕಾಣುವ ಕಳ್ಳ ಕಹಿ ಮರ ದೂರವಿಡಿ. ಧರ್ಮದ ಹೆಸರಲ್ಲಿ ರಾಜಕಾರಣ ಬೇಡವ ಬೇಡ ಎಂದೇ ಬಿಡಿ. ಧರ್ಮದ ಹೆಸರಲ್ಲಿ ರಾಜಕಾರಣ ಬೇಡವೇ ಬೇಡ ಎಂದು ಬಿಡಿ. ಬಡವರ ಬದುಕಿಗೆ ಆಸರೆ ನೀಡುವ ವ್ಯಕ್ತಿಯ ನೋಡಿ ಓಟು ಕೊಡಿ. ಬಡವರ ಬದುಕಿಗೆ ಆಸರೆ ನೀಡುವ ವ್ಯಕ್ತಿಯ ನೋಡಿ ಓಟು ಕೊಡಿ. ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ, ಮತ ಬಾಂಧವರ ಒಂದಾಗಿ ನಾಡು ಕಟ್ಟಲು ಮುಂದಾಗಿ. ಜಾತ್ಯತೀತ ತತ್ವ ಹೇಳುತ್ತಾ ಜಾತು ಕೂಪದಲ್ಲಿ ಬಿದ್ದು ಹೊರಳುವ ಕುಳ್ಳೆ ನರಿಗಳ ಪೊಳ್ಳು ಮಾತಿಗೆ ಮಳ್ಳರಂತೆ ಮಳ್ಳಾಗದಿರಿ. ಮೋಸ ಹೋಗದಿರಿ, ಮರೆಯದಿರಿ, ಮತದಾನದ ಹಕ್ಕು ಮಾರದಿರಿ. ಮೋಸ ಹೋಗದಿರಿ, ಮರೆಯದಿರಿ, ಮತದಾನದ ಹಕ್ಕು ಮಾರದಿರಿ. ನೆಮ್ಮದಿ ಬದುಕಿಗೆ ನೆರವನ್ನು ನೀಡುವ ನಿಷ್ಠ ವ್ಯಕ್ತಿಗೆ ಮತ ನೀಡಿ.
ನೆಮ್ಮದಿ ಬದುಕಿಗೆ ನೆರವನ್ನು ನೀಡುವ ನಿಷ್ಠ ವ್ಯಕ್ತಿಗೆ ಮತ ನೀಡಿ. ಮತ ಬಾಂಧವರೇ ಒಂದಾಗಿ, ನಾಡು ಕಟ್ಟಲು ಮುಂದಾಗಿ. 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 ಧನ್ಯವಾದ.